ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ Anitha Shamanth. ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದೀನಿ. ಸೊ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡು ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡೋಣ. ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಏನು ಅಂತ ನೋಡೋದಾದ್ರೆ, ಇಲ್ಲಿ Gruhalakshmi ಯೋಜನೆ ಹಣ ಯಾರಿಗೆಲ್ಲ ಬಂದಿಲ್ಲ ಅಂದ್ರೆ ಒಂದ್ ಐದ್ ಕಂತವರೆಗೂ ಬಂದು ಇನ್ನ ಒಂದ್ ಆರು ಏಳು ಎಂಟನೇ ಕಂತು ಬರ್ದೇ ಇರುವಂತದ್ದು, ಅಥವಾ ಒಂಬತ್ತನೇ ಕಂತವರೆಗೂ ಬಂದು ಹತ್ತನೇ ಕಂತು ಬರ್ದೇ ಇರುವಂತದ್ದು. ಸೊ ಈ ರೀತಿಯಾಗಿ ಯಾರಿಗೆಲ್ಲ ಹಣ ಬಂದಿಲ್ಲ, ಸೊ ಅಂತವ್ರಿಗೆ ಅಂತ ಹೇಳ್ಬಿಟ್ಟು ಇವಾಗ ಗ್ಯಾರಂಟಿ ಶಿಬಿರ ಅಂತ ಹೇಳಿ ಮಾಡ್ತಾ ಇದ್ದಾರೆ. ಸೊ ಆ Gruhalakshmi ಯೋಜನೆ ಮಾತ್ರ ಅಲ್ಲ, ಇಲ್ಲಿ ಯುವ ನಿಧಿ ಯೋಜನೆ ಆಗಿರ್ಬೋದು, ಅಂದ್ರೆ ವಿದ್ಯಾರ್ಥಿಗಳಿಗೆ ಮೂರ್ ಮೂರ್ ಸಾವಿರ ರೂಪಾಯಿ ಹಣ ಬರುತ್ತೆ ಅಲ್ವಾ, ಅದಾಗಿರ್ಬೋದು, ಅನ್ನಭಾಗ್ಯ ಯೋಜನೆ ಹಣ ಆಗಿರ್ಬೋದು. ಸೊ ಬೇರೆ ಇನ್ಯಾವುದೇ ಕಾಂಗ್ರೆಸ್ನ ಐದು ಗ್ಯಾರಂಟಿ ಯೋಜನೆಗಳಲ್ಲಿ ನಿಮ್ಗೆ ತೊಂದರೆ ಆಗ್ತಾ ಇದೆ, ಗೃಹ ಜ್ಯೋತಿ ಯೋಜನೆದು ನಿಮ್ಗೆ ಏನಾದ್ರು ಮನೆಗೆ ಫ್ರೀ ಕರೆಂಟ್ ಬರ್ದೇ ಇರುವಂತದ್ದು ಬಿಲ್ಲು, ಸೊ ಈ ರೀತಿ ತೊಂದರೆ ಆಗ್ತಾ ಇದೆ ಅಂತ ಹೇಳಿದ್ರೆ ಪಂಚ ಗ್ಯಾರಂಟಿ ಸಂಪೂರ್ಣ ಜಾರಿ ಶಿಬಿರ ಅಂತ ಹೇಳ್ಬಿಟ್ಟು ಒಂದು ಕಾರ್ಯಕ್ರಮವನ್ನ ಹಮ್ಮಿಕೊಂಡಿದ್ದಾರೆ. ಸೊ ಯಾವತ್ತಿಂದ ಇದು ಶುರು ಆಗ್ತಾ ಇದೆ, ನಿಮ್ಗೆ ಆ ಒಂದು ಕ್ಯಾಂಪ್ಗೆ ಹೋದ್ರೆ ಏನು ಅನುಕೂಲ ಆಗತ್ತೆ ಅನ್ನೋದ್ರ ಬಗ್ಗೆ ಖಂಡಿತವಾಗ್ಲೂ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಅಂಡ್ ಅದಿಷ್ಟೇ ಅಲ್ಲ, ಈಗ ಬಸ್ ಟಿಕೆಟ್ ಏನಿದೆ ಅಂದ್ರೆ ಶಕ್ತಿ ಯೋಜನೆ ಉಚಿತವಾಗಿ ಮಹಿಳೆಯರು ಓಡಾಡ್ತಾ ಇದ್ದೀರಲ್ವಾ, ಸೊ ಇದರಿಂದ ನಿಮ್ಗೇನ್ ತೊಂದರೆ ಆಗಲ್ಲ. ಸೊ ಪುರುಷರು ಏನಿದ್ದಾರೆ ಅವರು ಪಾಪ ಈಗಾಗ್ಲೇ ದುಡ್ಡನ್ನ ಕೊಟ್ಟು ಓಡಾಡ್ತಾ ಇದ್ದಾರೆ, ಮತ್ತೆ ಇವಾಗ ಬಸ್ ಚಾರ್ಜ್ ನ ಏರಿಕೆ ಮಾಡಬೇಕು ಅಂತ ಹೇಳ್ಬಿಟ್ಟು ಸಾರಿಗೆ ಇಲಾಖೆಯವರು ಮತ್ತೆ ಸರ್ಕಾರಕ್ಕೆ ಮನವಿಯನ್ನ ಮಾಡ್ಕೊಂತಾ ಇದ್ದಾರೆ. ಸೊ ಇದ್ರ ಬಗ್ಗೆ ಕೂಡ ಇವತ್ತಿನ ವಿಡಿಯೋದಲ್ಲಿ ಡಿಸ್ಕಸ್ ಮಾಡ್ಬೇಡ. ಸೊ ಇದೆಲ್ಲಾ ವಿಷಯಗಳು ನಿಮ್ಗೆ ಗೊತ್ತಾಗ್ಬೇಕು ಅಂದ್ರೆ ನೀವೇನ್ ಮಾಡ್ಬೇಕು ಹೇಳಿ, ಮಧ್ಯದಲ್ಲಿ ವಿಡಿಯೋನ ಯಾರು ಕೂಡ ಸ್ಕಿಪ್ ಮಾಡಿ ಸ್ಕಿಪ್ ಮಾಡಿ ನೋಡಬಾರ್ದು. ಫ್ರಮ್ ಬಿಗಿನಿಂಗ್ ಇಂದ ಎಂಡ್ ವರ್ಗೂ ಫುಲ್ ವಿಡಿಯೋನ ವಾಚ್ ಮಾಡಿದ್ರೆ ಮಾತ್ರ ನಿಮ್ಗೆ ಫುಲ್ ಇನ್ಫಾರ್ಮೇಶನ್ ಸಿಗುವಂತದ್ದು. ಓಕೆ ಫ್ರೆಂಡ್ಸ್, ಹಾಗಾದ್ರೆ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಅಂಡ್ ಅದಕ್ಕಿಂತ ಮುಂಚೆ ನೀವಿನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ ಅಥವಾ ಹೊಸದಾಗಿ ಯಾರಾದ್ರೂ ನನ್ನ ಚಾನಲ್ ನ ನೋಡ್ತಾ ಇದ್ದೀರಾ ಅಂದ್ರೆ Anitha Shamanth ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಅಂಡ್ ಈಗಾಗಲೇ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿದ್ರೆ ಅವ್ರಿಗೆಲ್ರಿಗೂ ಕೂಡ thank you so much ಅಂತ ಹೇಳ್ತಾ ಪಟ್ಟಂತ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸೊ ಫ್ರೆಂಡ್ಸ್, ಈಗ ಮೊದಲನೇದಾಗಿ ಗ್ಯಾರಂಟಿ ಶಿಬಿರ ಅಂದ್ರೆ ಪಂಚ ಗ್ಯಾರಂಟಿ ಶಿಬಿರ ಅಂತ ಹೇಳ್ಬಿಟ್ಟು ಎಲ್ಲಿ ನಡೀತಾ ಇದೆ, ಯಾವ್ದಕ್ಕೋಸ್ಕರ ಈ ಒಂದು ಗ್ಯಾರಂಟಿ ಶಿಬಿರವನ್ನ ಹಮ್ಮಿಕೊಂಡಿದ್ದಾರೆ ಸರ್ಕಾರದಿಂದ ಅಂತ ಹೇಳಿ ನೀವು ಕೇಳೋದಾದ್ರೆ, ಸೊ ಯಾರಿಗೆಲ್ಲ ಇಲ್ಲಿ ಹಣ ಬರ್ತಾ ಇಲ್ಲ ಅಂತ ಮಹಿಳೆಯರಿಗೆ ಅನುಕೂಲ ಮಾಡ್ಕೊಡೋದಕ್ಕೋಸ್ಕರ ಈಗ ರಾಜ್ಯ ಸರ್ಕಾರ ಅಂದ್ರೆ ಕಾಂಗ್ರೆಸ್ ಪಕ್ಷದ ಮುಖಂಡರುಗಳು, ಅದಕ್ಕೆ ಸಂಬಂಧಪಟ್ಟಂತ ಅಧ್ಯಕ್ಷರುಗಳೇ ಈ ರೀತಿ ಒಂದು ಕ್ಯಾಂಪ್ ನ ಆಯೋಜಿಸಿದ್ದಾರೆ. ಓಕೆನಾ? ಸೊ ಅದರಲ್ಲಿ ಏನೆಲ್ಲ ನಿಮ್ಗೆ ಉಪಯೋಗ ಆಗತ್ತೆ ಅಂತ ಹೇಳಿ ನೀವು ಕೇಳೋದಾದ್ರೆ, ಫಾರ್ ಎಕ್ಸಾಂಪಲ್ ನಿಮ್ಗೆ ಗೊತ್ತಾಗೋದಿಲ್ಲ, ಒಂದ್ ಐದ್ ಕಂತ್ ಎಷ್ಟೋ ಜನ ಕಮೆಂಟ್ ಮಾಡ್ತೀರಾ, ಐದ್ ಕಂತ್ವರೆಗೂ ನಮ್ಗೆ Gruhalakshmi ಯೋಜನೆ ಹಣ ಬಂತು ಅಷ್ಟೇ ಅನಿತಾ, ಈಗಾಗ್ಲೇ ಹನ್ನೊಂದು ಹನ್ನೆರಡನೇ ಕಂತ್ ಕೊಡ್ಬೇಕು ಅಂತೀರಾ, ಸೊ ನಮ್ಗೆ ಇನ್ನು ಉಳಿದಂತ ಐದ್ ಕಂತ್ ಬಂದೇ ಇಲ್ಲ, ಅಥವಾ ನಮ್ಗೆ ಏಳು ಎಂಟನೇ ಕಂತ್ವರೆಗೂ ಕರೆಕ್ಟ್ ಆಗಿ ಎರಡೆರಡ್ ಸಾವಿರ ರೂಪಾಯಿ ಹಣ ಬಂತು, ಒಂಬತ್ತನೇ ಕಂತ್ ಬರ್ಲಿಲ್ಲ, ಹತ್ತನೇ ಕಂತ್ ಬಂದಿಲ್ಲ, ಹನ್ನೊಂದನೇ ಕಂತ್ ಬಂದಿಲ್ಲ, ಯಾಕೆ ಬಂದಿಲ್ಲ, ನಾವ್ ಯಾರಿಗ್ ಹೋಗಿ ಕೇಳ್ಬೇಕು ಈ ರೀತಿ ಆದ್ರೆ ಅಂತ ಹೇಳಿ ಕೇಳ್ತಾ ಇರ್ತೀರಾ ಅಲ್ವಾ? ಸೊ ನಾವು ಕೂಡ ನಿಮ್ಗೆ ವಿಡಿಯೋದಲ್ಲಿ ಹೇಳ್ತೀವಿ, ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ಹೋಗಿ ವಿಚಾರಿಸಿ ಅಂತ ಹೇಳ್ಬಿಟ್ಟು. ಸೊ ನೀವುಗಳು ಹೇಳ್ತೀರಾ ಅಲ್ಲಿ ಸರಿಯಾಗಿ ನಮ್ಗೆ ಉತ್ತರನೇ ಸಿಗೋದಿಲ್ಲ, ಕರೆಕ್ಟ್ ಆಗಿ ರೆಸ್ಪಾನ್ಸ್ ಮಾಡೋದಿಲ್ಲ, ಬರುತ್ತೆ ಹೋಗಿ ಹಣ, ಸೊ ನಾವೇನ್ ಮಾಡೋಣ ಸರ್ಕಾರ ಕೊಡ್ಲಿಲ್ಲ ಅಂತ ಅಂದ್ರೆ ಅಂತ ಹೇಳಿ ಹೇಳ್ತಾರೆ ಅಂತ ಹೇಳ್ತೀರಾ ಅಲ್ವಾ? ಸೊ ಆ ಕಾರಣದಿಂದಾಗಿ ಈಗ ಕಾಂಗ್ರೆಸ್ ಪಕ್ಷದ ಮುಖಂಡರು ಏನ್ ಮಾಡ್ತಿದ್ದಾರೆ ಅಂದ್ರೆ, ಪ್ರತಿ ಹಳ್ಳಿ ಹಳ್ಳಿಗೆ ಹೋಗ್ಬಿಟ್ಟು ಪ್ರತಿ ಶನಿವಾರ ಮತ್ತೆ ಭಾನುವಾರ, ಓಕೆನಾ? ಸೊ ಶನಿವಾರ ಭಾನುವಾರ ಎರಡು ದಿನನೂ ಕೂಡ ಪಂಚ ಗ್ಯಾರಂಟಿ ಯೋಜನೆ ಶಿಬಿರ ಅಂತ ಹೇಳ್ಬಿಟ್ಟು ಮಾಡ್ತಾ ಇರುವಂತದ್ದು, ಓಕೆನಾ? ಸೊ ಇಲ್ಲಿ ಅವ್ರು ಏನ್ ಕೆಲಸ ಮಾಡ್ತಾರೆ ಅಂದ್ರೆ, ಸೊ ನಿಮ್ಗೆ ಹಣ ಬಂದಿಲ್ವಾ, ನೀವು ಏನ್ ಮಾಡ್ಬೇಕು, ನಿಮ್ಮ ರೇಷನ್ ಕಾರ್ಡ್ ತಗೊಂಡೋಗ್ಬೇಕು, ಅದ್ರ ಜೊತೆಗೆ ಆಧಾರ್ ಕಾರ್ಡ್ ತಗೊಂಡೋಗ್ಬೇಕು. ಸೊ ಮತ್ತೆ ಅರ್ಜಿಯನ್ನ ಹಾಕ್ಬೇಕಂತ ಹೇಳಿ ಅವ್ರು ಚೆಕ್ ಮಾಡ್ತಾರೆ. ಹಾಗೆ ನಿಮ್ಮ ಹತ್ರ ಇರೋ ಡಾಕ್ಯುಮೆಂಟ್ಸ್ ನ ಇಸ್ಕೊಂಡು ಅದನ್ನ ಸರ್ಕಾರಕ್ಕೆ ಮುಟ್ಸುವಂತ ಕೆಲಸವನ್ನ ನಾವು ಮಾಡ್ತೀವಿ. ಯಾರ್ಗೆ ಹಣ ಬರೋದು ಸ್ಟಾಪ್ ಆಗಿದೆ ಅಂದ್ರೂ ಕೂಡ ಮುಂದೆ ಬರೋ ರೀತಿನಲ್ಲಿ ನಾವು ಮಾಡ್ಕೊಡ್ತೀವಿ ಅಂತ ಹೇಳ್ಬಿಟ್ಟು ಈಗ ಕಾಂಗ್ರೆಸ್ ಪಕ್ಷನೇ ಮುಂದಾಗಿದೆ, ಓಕೆನಾ? ಯಾಕಂದ್ರೆ ಎಷ್ಟೋ ಜನಗಳು ಇದೇ ಮಾತನ್ನ ಹೇಳ್ತಾ ಇರುವಂತದ್ದು, ನಮ್ದೆಲ್ಲಾ ಕರೆಕ್ಟ್ ಆಗಿದೆ ಆದ್ರೂ ಕೂಡ Gruhalakshmi ಯೋಜನೆ ಬರೋದು ನಿಂತೋಗಿದೆ, ಅಥವಾ ಅನ್ನಭಾಗ್ಯ ಯೋಜನೆ ಹಣ ನಮ್ಗೆ ಬರುತ್ತೆ, Gruhalakshmi ಯೋಜನೆ ಹಣ ಬರೋದಿಲ್ಲ. ಸೊ ಈ ರೀತಿಯಾಗಿ ಕಂಪ್ಲೇಂಟ್ಸ್ ಬರ್ತಾ ಇದೆ ಅಲ್ವಾ? ಸೊ ಆ ಕಾರಣದಿಂದಾಗಿ ಕಾಂಗ್ರೆಸ್ ಪಕ್ಷ ಈಗ ಶಿಬಿರ ತರ ಮಾಡ್ಬೇಕು ಅಂತ ಹೇಳಿ ಅನ್ಕೊಂಡಿದೆ. ಸೊ ಈಗಾಗ್ಲೇ ಒಂದ್ ಕಡೆ ಈ ರೀತಿ ಒಂದು ಕಾರ್ಯಕ್ರಮ ಯಶಸ್ವಿಯಾಗಿ ನೆರವೇರಿದೆ. ಸೊ ಇನ್ ಮುಂದಿನ ದಿನಗಳಲ್ಲಿ ಪ್ರತಿ ಹಳ್ಳಿ ಹಳ್ಳಿಗೂ ಕೂಡ ಬರುತ್ತೆ ಅಂತ ಹೇಳಿ ತಿಳಿಸಿದ್ದಾರೆ. ಸೊ ಹಾಗಾದ್ರೆ ಎಲ್ಲಿ ನಡೆದಿದೆ ಈ ಒಂದು ಶಿಬಿರ ಅಂತ ಹೇಳಿ ನೀವು ಕೇಳೋದಾದ್ರೆ, ಪದ್ಮನಾಭ ನಗರ ಕ್ಷೇತ್ರದ ಹೊಸ ಕೆರೆ ಹಳ್ಳಿಯಲ್ಲಿ ಈ ರೀತಿ ಶಿಬಿರವನ್ನ ಹಮ್ಮಿಕೊಂಡಿದ್ದಾರೆ ಅಂತ ಹೇಳಿ ತಿಳಿದು ಬಂದಿರುವಂತದ್ದು, ಓಕೆ. ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರಾದಂತಹ ಪ್ರಮೋದ್ ಶ್ರೀನಿವಾಸ್ ಅನ್ನುವರ ನೇತೃತ್ವದಲ್ಲಿ ಈ ಒಂದು ಕಾರ್ಯಕ್ರಮ ಈಗಾಗಲೇ ನಡೆದಿದೆ. ಸೊ ಅವರು ಕೂಡ ಹೇಳಿದ್ರು, ಪ್ರತಿ ಶನಿವಾರ ಭಾನುವಾರ ಈ ಪದ್ಮನಾಭ ನಗರ ಏನಿದೆಯೋ ಸೊ ಈ ಕಡೆ ಎಲ್ಲ ನಾವು ಜನಗಳಿಗೆ ಹೆಲ್ಪ್ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಈಗಾಗಲೇ ಜನಗಳು ಕೂಡ ಅಲ್ಲಿಗೆ ಹೋಗ್ಬಿಟ್ಟು ಅವ್ರಿಗೆ ಏನ್ ಸಮಸ್ಯೆ ಆಗಿದೆ, ದುಡ್ಡು ಯಾಕೆ ಬರ್ತಾ ಇಲ್ಲ, ಸೊ ಈ ರೀತಿಯಾಗಿ ಕೇಳಿದ್ದಾರೆ. ಸೊ ಅವ್ರ ಹತ್ರ ಅರ್ಜಿಯನ್ನ ಮತ್ತೆ ಹಾಕಿಸ್ಕೊಂಡು ನಿಮ್ಗೆ ದುಡ್ಡು ಬರೋ ರೀತಿನಲ್ಲಿ ಖಂಡಿತ ಮಾಡ್ಕೊಡ್ತೀವಿ. ಇನ್ ಮುಂದಿನ ದಿನಗಳಲ್ಲೂ ಕೂಡ Gruhalakshmi ಯೋಜನೆ ಖಂಡಿತವಾಗ್ಲೂ ಬಂದೇ ಬರತ್ತೆ. ಸೊ ಇದೇನ್ ಹನ್ನೊಂದು ಹನ್ನೆರಡನೇ ಕಂತು ಬಂದಿಲ್ಲ, ಅದಕ್ಕೇನ್ ಯಾರು ಭಯ ಪಡಬೇಡಿ. ಸೊ ಸ್ವಲ್ಪ ಟೆಕ್ನಿಕಲ್ ಇಶ್ಯೂ ಇದೆ, ಖಂಡಿತ ಇನ್ನೊಂದ್ ಸ್ವಲ್ಪ ದಿನದಲ್ಲೇ ಎಂಟತ್ತು ದಿನದೊಳಗಡೆ ಅದು ಕಂಪ್ಲೀಟ್ ಆಗತ್ತೆ. ಹನ್ನೊಂದು ಹನ್ನೆರಡು ಕಂತು ಬಿಟ್ಬಿಟ್ಟು ಹಳೆ ಕಂತುಗಳು ಬಂದಿಲ್ಲ ನೋಡಿ, ಎಂಟನೇ ಕಂತು, ಒಂಬತ್ತನೇ ಕಂತು, ಹತ್ತನೇ ಕಂತು, ಸೊ ಅಂತವ್ರುಗಳು ಇದ್ರೆ ಈ ಶಿಬಿರಕ್ಕೆ ಬಂದು ಅಟೆಂಡ್ ಮಾಡಿ ಅಂತ ಹೇಳಿ ತಿಳಿಸಿರುವಂತದ್ದು. ಸೊ ನಮ್ಮೂರ್ಗಳಿಗೆ ಹಾಗಾದ್ರೆ ಯಾವಾಗ ಬರುತ್ತೆ ಅನಿತಾ, ನಮ್ದು ಯಾವ್ದೋ ಮೈಸೂರು, ನಮ್ ಬೆಂಗಳೂರು ಅಥವಾ ದಾವಣಗೆರೆ ಅಂತ ಹೇಳ್ತೀರಾ ಅಲ್ವಾ, ಅಂತವ್ರುಗಳಿಗೆ ಏನು ಅಂದ್ರೆ ಇನ್ನ ಕೆಲವೇ ದಿನಗಳಲ್ಲಿ ನಿಮ್ಮೂರಿಗೆ ಯಾವತ್ತಿಂದ ಬರ್ತೀವಿ, ನಿಮ್ಮೂರ್ಗೂ ಕೂಡ ಶನಿವಾರ ಭಾನುವಾರನೇ ಕಾಂಗ್ರೆಸ್ ಪಕ್ಷದಿಂದ ಬರ್ತೀವಾ ಅನ್ನೋದ್ರ ಬಗ್ಗೆ ಸಂಪೂರ್ಣವಾಗಿ ಇನ್ನ ಕೆಲವೇ ದಿನಗಳಲ್ಲಿ ತಿಳಿಸ್ತೀವಿ ಅಂತ ಹೇಳಿದ್ದಾರೆ. ಸೊ ನಿಮ್ಮೂರ್ಗಳಿಗೆ ಯಾವತ್ ಬರ್ತಾರೆ ಅನ್ನೋದನ್ನ ಖಂಡಿತ ತಿಳಿಸ್ಕೊಡ್ತೀನಿ. ಸದ್ಯಕ್ಕೆ ಪದ್ಮನಾಭ ನಗರ ಕ್ಷೇತ್ರದ ಹೊಸ ಕೆರೆ ಹಳ್ಳಿ ಜನ ಯಾರಾದ್ರೂ ಇದ್ದೀರಾ ಅಂತ ಹೇಳಿದ್ರೆ, ಸೊ ಅದ್ರ ಸುತ್ತಮುತ್ತ ಹಳ್ಳಿಯವರು ಇದ್ದೀರಾ ಅಂತ ಅಂದ್ರೂ ಕೂಡ ನೀವು ಆ ಒಂದು ಏನು ಶಿಬಿರಕ್ಕೆ ಹೋಗಿ ಅಟೆಂಡ್ ಮಾಡಿದ್ರೆ ನಿಮ್ಗೆ ಏನೇ ಸಮಸ್ಯೆ ಇದ್ರು, ಬೇರೆ ಯೋಜನೆಗಳಲ್ಲಿ ಏನಾದ್ರೂ ಸಮಸ್ಯೆ ಇದ್ರು ಕೂಡ ಅವರು ಪರಿಹಾರವನ್ನ ಮಾಡ್ಕೊಡ್ತಾರೆ, ಓಕೆನಾ? ಸೊ ಇದಿಷ್ಟು ಈಗ Gruhalakshmi ಯೋಜನೆ ಬಗ್ಗೆ ಲೇಟೆಸ್ಟ್ ಆಗಿ ಅಪ್ಡೇಟ್ ಬಂದಿತ್ತು, ಹಾಗಾಗಿ ತಿಳಿಸಿದ್ದೀನಿ. ಅಂಡ್ ಹನ್ನೊಂದನೇ ಕಂತಿನ ಮತ್ತೆ ಹನ್ನೆರಡನೇ ಕಂತಿನ ಹಣದ ಬಗ್ಗೆ ಕೇಳೋದಾದ್ರೆ, ಸೊ ಇವತ್ತಿಂದ ನಾವು ಹಣನ ಹಾಕ್ತಿವಿ ಎಲ್ಲರ ಖಾತೆಗೆ ಅಂತ ಹೇಳ್ಬಿಟ್ಟು ಸ್ವತಃ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರೇ ಹೇಳಿದ್ದಾರೆ. ಆದ್ರೆ ಇನ್ನೂ ಖಂಡಿತ ಎಲ್ಲಾ ಜನಗಳಿಗೆ ಬಂದಿಲ್ಲ, ಇವತ್ತಿಂದ ಹಾಕೊಂಡು ಹೋಗ್ತೀವಿ ಅಂತ ಹೇಳಿದ್ದಾರೆ. ಇದನ್ನ ಕಂಪ್ಲೀಟ್ ಮಾಡೋ ಅಷ್ಟರಲ್ಲಿ ಇನ್ನು ಎಷ್ಟು ದಿನ ತಗೊಂತಾರೆ ಅಂತ ಹೇಳಲಿಕ್ಕಾಗಲ್ಲ. ಆದ್ರೆ ಗ್ಯಾರಂಟಿ ಯೋಜನೆ ಅಂತೂ ರದ್ದಂತೂ ಮಾಡೋದಿಲ್ಲ, ತಡ ಆದ್ರೂ ಕೂಡ ಹಾಕ್ತೀವಿ ಅಂತ ಹೇಳಿದ್ದಾರೆ. ನೀವು ಕೂಡ ಸ್ವಲ್ಪ ದಿನ ವೆಯ್ಟ್ ಮಾಡಿ ನೋಡ್ಬೇಕಾಗತ್ತೆ. ಸೊ ಇದಿಷ್ಟು ಈಗ ನಿಮ್ಗೆ Gruhalakshmi ಯೋಜನೆ ಬಗ್ಗೆ ಗೊತ್ತಾಯ್ತಲ್ವಾ. ಸೊ ನೆಕ್ಸ್ಟ್ ನೋಡೋದಾದ್ರೆ ಈಗ ಬಸ್ ಚಾರ್ಜ್ ಏರಿಕೆಯನ್ನ ಮಾಡ್ಬೇಕು ಅಂತ ಹೇಳ್ಬಿಟ್ಟು ಸಾರಿಗೆ ಇಲಾಖೆಯ ಸಿಬ್ಬಂದಿಗಳು ಸರ್ಕಾರಕ್ಕೆ ಮನವಿಯನ್ನ ಮಾಡ್ತಾ ಇರುವಂತದ್ದು. ಅಂದ್ರೆ ಬಸ್ ಟಿಕೆಟ್ ದರ ಇಲ್ಲಿ ಮಹಿಳೆಯರಿಗೆ ಏನ್ ಹೊಡ್ತಾ ಬೀಳೋದಿಲ್ಲ, ಯಾಕೆಂದ್ರೆ ಮಹಿಳೆಯರು ಉಚಿತವಾಗಿ ಆಧಾರ್ ಕಾರ್ಡ್ ತೋರಿಸ್ಬಿಟ್ಟು ಪ್ರಯಾಣವನ್ನ ಮಾಡ್ತೀವಿ. ಆದ್ರೆ ಇಲ್ಲಿ ಹೊಡ್ತಾ ಬೀಳೋದು ಯಾರಿಗೆ? ಪಾಪ ಗಂಡಸ್ರಿಗೆ. ಸೊ ಅವ್ರು ದುಡ್ಡು ಕೊಟ್ಟು ಪ್ರಯಾಣ ಇರೋದಲ್ದೇನೆ ಅದ್ರ ಜೊತೆಗೆ ಇನ್ನ ಹದಿನೈದರಿಂದ ಇಪ್ಪತ್ ಪರ್ಸೆಂಟ್ ಬಸ್ ದರ ಅಂದ್ರೆ ಟಿಕೆಟ್ ದರವನ್ನ ಏರಿಕೆ ಮಾಡಿ ಅಂತ ಹೇಳಿದ್ರೆ ಸೊ ಅವ್ರಿಗೆ ಇನ್ನ ಒಂದ್ ಸ್ವಲ್ಪ ಕಷ್ಟ ಆಗತ್ತೆ ಅನ್ನೋದು ನನ್ನ ಅಭಿಪ್ರಾಯ. ಬಟ್ ಏನು ಮಾಡಕ್ಕಾಗೋದಿಲ್ಲ, ಇಲ್ಲಿ ಸಾರಿಗೆ ಇಲಾಖೆ ಹೇಳುತ್ತೆ. ಸೊ ಇಲ್ಲಿ ಶಕ್ತಿ ಯೋಜನೆ ಮಾಡ್ಬಿಟ್ಟು ಏನು ಲಾಭಕ್ಕಿಂತ ನಷ್ಟ ಜಾಸ್ತಿ ಆಗ್ತಾ ಇದೆ. ನಷ್ಟ ಅಂತ ಅಂದ್ರೆ ಅಷ್ಟೊಂದು ಲಾಭ ಮುಂಚೆ ಬರ್ತಾ ಇರುವಂತ ಲಾಭ ಇಲ್ಲಿ ಬರ್ತಾ ಇಲ್ಲ. ಇನ್ನೊಂದೇನು ಅಂದ್ರೆ ಈಗ ಹೊಸದಾಗೆಲ್ಲ ಬಸ್ಗಳನ್ನ ಖರೀದಿ ಮಾಡ್ತು ಸರ್ಕಾರ. ಏಕೆಂದ್ರೆ ಎಲ್ಲಾ ಬಸ್ಗಳಲ್ಲಿ ಮಹಿಳೆಯರು ತುಂಬಿ ತೇಲಾಡ್ತಿರ್ತಾರೆ, ರಶ್ ಆಗತ್ತೆ, ವಿದ್ಯಾರ್ಥಿಗಳಿಗೆ ತೊಂದರೆ ಆಗತ್ತೆ, ಹಾಗೆ ವಯಸ್ಸಾದವ್ರಿಗೆ ತೊಂದರೆ ಆಗತ್ತೆ ಅಂತ ಹೇಳ್ಬಿಟ್ಟು ಹೊಸ್ತು ಹೊಸದಾಗಿ ಸಾಕಷ್ಟು ಬಸ್ಗಳನ್ನ ಖರೀದಿ ಮಾಡ್ಬಿಟ್ಟು ಸೊ ಒಂದೊಂದು ಕಡೆನೂ ಜಾಸ್ತಿ ಜಾಸ್ತಿ ಬಸ್ ಓಡಾಡೋದಕ್ಕೆ ಅವಕಾಶವನ್ನ ಮಾಡ್ಕೊಟ್ಟಿದೆ ಇವಾಗ ಸರ್ಕಾರ ಅಲ್ವಾ. ಸೊ ಈ ರೀತಿ ಹಣವನ್ನ ಬಸ್ಗಳಿಗೆ ಖರೀದಿಗೆಲ್ಲ ಬಳಸ್ಕೊಂತಾರೆ. ಸೊ ಈ ರೀತಿ ಹಣ ಖರ್ಚಾಗ್ತಾ ಇರೋದ್ರಿಂದ ಸೊ ಅಷ್ಟೊಂದು ಸಾರಿಗೆ ಇಲಾಖೆಗೆ ಉಳಿತಾಯ ಅನ್ನೋದು ಜಾಸ್ತಿ ಬರ್ತಾ ಇಲ್ಲ. ಸೊ ಆ ಕಾರಣದಿಂದಾಗಿ ಈಗ ಡೀಸೆಲ್ ಬೆಲೆ ಆಗಿರ್ಬೋದು, ಪೆಟ್ರೋಲ್ ಬೆಲೆ ಆಗಿರ್ಬೋದು ಏರಿಕೆ ಮಾಡಿದೀರಾ ಅಲ್ವಾ. ಸೊ ಬಸ್ ಟಿಕೆಟ್ ದರವನ್ನು ಕೂಡ ನೀವು ಏರಿಕೆ ಮಾಡ್ಬೇಕು ಅಂತ ಹೇಳ್ಬಿಟ್ಟು ಸಾರಿಗೆ ಇಲಾಖೆಯ ಸಿಬ್ಬಂದಿಗಳು ಏನು ಸಿದ್ದರಾಮಯ್ಯ ಅವರಿಗೆ ಮನವಿಯನ್ನ ಮಾಡ್ತಾ ಇರುವಂತದ್ದು. ಸೊ ಈಗ ನಮ್ಮ ಮುಖ್ಯಮಂತ್ರಿಗಳಾದಂತಹ ಸಿದ್ದರಾಮಯ್ಯ ಅವರು ಇನ್ನ ಎಂಟತ್ತು ದಿನದ ಒಳಗಾಗಿ ನಾವು ಕೂಡ ಇದಕ್ಕೆ ಸಂಬಂಧಪಟ್ಟಂತೆ ಒಂದು ಸಭೆಯನ್ನ ನಡೆಸಿ ಅದಕ್ಕೆ ತೀರ್ಮಾನವನ್ನ ಕೊಡ್ತೀವಿ ಅಂತ ಹೇಳಿದ್ದಾರೆ. ಅಂದ್ರೆ ಬಸ್ ಚಾರ್ಜ್ ಜಾಸ್ತಿ ಮಾಡ್ಬೇಕಾ ಅಥವಾ ಈಗ ಇರೋ ಅಷ್ಟೇ ಇರ್ಬೇಕಾ ಅಂತ ಹೇಳ್ಬಿಟ್ಟು. ಸೊ ಇಲ್ಲಿ ಸಾರಿಗೆ ಇಲಾಖೆಯವರು ಏನ್ ಕೇಳ್ತಿದ್ದಾರೆ ಅಂದ್ರೆ ನೀವು ಹದಿನೈದರಿಂದ ಇಪ್ಪತ್ತು ಪರ್ಸೆಂಟ್ ಜಾಸ್ತಿ ಮಾಡ್ಲೇಬೇಕು. ಅಂದ್ರೆ ಎಷ್ಟು ಬರುತ್ತೆ ಇಪ್ಪತ್ ಪರ್ಸೆಂಟ್ ಅಂದ್ರೆ, ಫಾರ್ ಎಕ್ಸಾಂಪಲ್ ನಿಮ್ಮೂರಿಂದ ಇನ್ನೆಲ್ಲೋ ಯಾವ್ದೋ ಟೌನಿಗೆ ಐವತ್ತು ರೂಪಾಯಿ ಬಸ್ ಚಾರ್ಜ್ ಇದೆ ಅಂದ್ರೆ ಸೊ ಇಪ್ಪತ್ ಪರ್ಸೆಂಟ್ ಅಂದ್ರೆ ನಿಮ್ಗೆ ಒಂದ್ ಅರವತ್ತು ರೂಪಾಯಿ ಆಗತ್ತೆ. ಸೊ ನೀವು ಓಡಾಡ್ತಾ ಇರುವಂತ ಬಸ್ ಚಾರ್ಜ್ ಹತ್ತರಿಂದ ಹನ್ನೆರಡು ರೂಪಾಯಿ ಜಾಸ್ತಿ ಆಗತ್ತೆ. ಓಕೆನಾ? ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು? ಬಸ್ ಟಿಕೆಟ್ ದರವನ್ನ ಜಾಸ್ತಿ ಮಾಡ್ಬೇಕಾ ಅಂತ ಹೇಳ್ಬಿಟ್ಟು ಕಮೆಂಟ್ ಬಾಕ್ಸ್ ನಲ್ಲಿ ತಿಳಿಸೋದನ್ನ ಮರಿಬೇಡಿ. ಅಂಡ್ ಇನ್ನೂ ಒಂದ್ ಮಾತನ್ನ ಸಾರಿಗೆ ಇಲಾಖೆ ಹೇಳ್ತಿದೆ. ಸೊ ನಮ್ಮ ಮುಖ್ಯಮಂತ್ರಿಗಳಾದಂತಹ ಸಿದ್ದರಾಮಯ್ಯ ಸರ್ ಅವರೇನಾದ್ರೂ ಒಪ್ಕೊಳ್ಳಿಲ್ಲ ಬಸ್ ಟಿಕೆಟ್ ದರವನ್ನ ಜಾಸ್ತಿ ಮಾಡ್ಲಿಕ್ಕೆ ಅನ್ನೋದಾದ್ರೆ ನೀವು ನಮ್ಗಳಿಗೆ ಸಹಾಯಧನವನ್ನ ಹೆಚ್ಚಿಗೆ ಮಾಡ್ಬೇಕು. ಅಂದ್ರೆ ನಮ್ಮ ಸ್ಯಾಲ್ರಿ ಆಗಿರ್ಬೋದು ಅಥವಾ ಇದಕ್ಕೆ ಸಂಬಂಧಪಟ್ಟಂತೆ ನಮ್ಗೆ ಸಹಾಯಧನ ಅಂತ ಹೇಳಿ ಕೊಡ್ತೀರಾ ಅಲ್ವಾ ಸೊ ಸಿಬ್ಬಂದಿಗಳಿಗೆ, ಅದ್ರಲ್ಲಿ ನಮ್ಗೆ ಹೆಚ್ಚು ಪೇಮೆಂಟ್ ಬರೋ ರೀತಿನಲ್ಲಿ ನೀವು ಮಾಡ್ಕೊಡ್ಬೇಕು. ಇಲ್ಲ ಅಂತ ಅಂದ್ರೆ ಬಸ್ ಟಿಕೆಟ್ ದರವನ್ನ ಏರ್ಸಿ ಅವಾಗ ಆಟೋಮೆಟಿಕ್ ಆಗಿ ನಮ್ಗೆ ಸಂಬಳ ಕೂಡ ನೀವು ಜಾಸ್ತಿ ಮಾಡೇ ಮಾಡ್ತೀರಾ ಅಂತ ಹೇಳಿ ಕೇಳ್ತಾ ಇರುವಂತದ್ದು. ಈಗ ನೋಡ್ಬೇಕು ಬಸ್ ಟಿಕೆಟ್ ದರ ಏರಿಕೆ ಆಗತ್ತಾ ಅಥವಾ ಇರೋ ಅಷ್ಟೇ ಇರುತ್ತಾ ಅಂತ ಹೇಳ್ಬಿಟ್ಟು. ಸೊ ಈಗಾಗ್ಲೇ ಎಲ್ಲಾ ದರಗಳು ಕೂಡ ಹೆಚ್ಚಿಗೆ ಆಗ್ತಾನೆ ಇದೆ ನಮ್ಮ ರಾಜ್ಯದಲ್ಲಿ. ಸೊ ಬಸ್ ಟಿಕೆಟ್ ದರ ಏನಾದ್ರೂ ಹೆಚ್ಚಿಗೆ ಮಾಡಿದ್ರು ಅಂತ ಹೇಳಿದ್ರೆ ನಮ್ಮ ಪುರುಷರು ಖಂಡಿತವಾಗ್ಲೂ ಪ್ರತಿಭಟನೆ ಮಾಡ್ತಾರೆ ಅನ್ನೋ ಒಂದು ಭಯ ಸರ್ಕಾರಕ್ಕೂ ಕೂಡ ಇರತ್ತೆ. ಸೊ ಗೊತ್ತಿಲ್ಲ ಏನಾಗತ್ತೆ ಅಂತ ಹೇಳ್ಬಿಟ್ಟು ಮುಂದೆ ನಾವು ಕೂಡ ಕಾಯ್ದು ನೋಡೋಣ. ಒಟ್ಟಾರೆ ಇವತ್ತಿನ ವಿಡಿಯೋದಿಂದ ನಿಮ್ಗೆ ಏನ್ ಅನ್ನಿಸ್ತು, ನಿಮ್ಮ ಅಭಿಪ್ರಾಯ ಏನು ಅಂತ ಹೇಳ್ಬಿಟ್ಟು ಕಮೆಂಟ್ ಬಾಕ್ಸ್ ನಲ್ಲಿ ಕಮೆಂಟ್ ಮಾಡೋದನ್ನ ಮರಿಬೇಡಿ. ಸೊ ಇದೇ ರೀತಿ ಹೊಸ ಹೊಸ ಅಪ್ಡೇಟ್ಗಳು ನಿಮ್ಗೆ ಗೊತ್ತಾಗಬೇಕು ಅಂದ್ರೆ ನೀವು ಕೂಡ ಪ್ರತಿದಿನ ನನ್ನ ಚಾನಲ್ ನಲ್ಲಿ ವಿಡಿಯೋಸ್ ನ ನೋಡ್ತಾ ಇದ್ರೆ ಸೊ ಹೊಸ ಹೊಸ ವಿಷಯಗಳು ನಿಮ್ಗೂ ಕೂಡ ಗೊತ್ತಾಗತ್ತೆ. ಅಂಡ್ ಇವತ್ತಿನ ವಿಡಿಯೋದಿಂದ ಸ್ವಲ್ಪನಾದ್ರೂ ಇನ್ಫಾರ್ಮೇಶನ್ ಸಿಕ್ತು, ಯೂಸ್ಫುಲ್ ಆಯ್ತು ಅಂತ ಹೇಳಿದ್ರೆ ಇನ್ನು ಯಾರಾದ್ರೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ವಿಡಿಯೋನ ನೋಡ್ತಾ ಇದ್ದೀರಾ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋನ ನೋಡಿ. ಅಂಡ್ ಸಬ್ಸ್ಕ್ರೈಬ್ ಮಾಡಿರೋರು ಇವತ್ತಿನ ವಿಡಿಯೋಗೆ ಪುಟ್ಟದೊಂದು ಲೈಕ್ ಮಾಡೋದನ್ನು ಕೂಡ ಮರಿಬೇಡಿ. ಓಕೆ ಫ್ರೆಂಡ್ಸ್, ನಾನು ನಿಮ್ಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಅಂಡ್ ಇವತ್ತಿನ ವಿಡಿಯೋ ಯಾರ್ಯಾರೆಲ್ಲ ನೋಡಿದ್ರೆ ಅವ್ರಿಗೆಲ್ರಿಗೂ ಕೂಡ ಹೃದಯಪೂರ್ವಕ ಧನ್ಯವಾದಗಳು.
ನಿಮ್ಮ ನಂಬಿಕೆಗೆ ಇಲ್ಲಿ ಮೋಸವಿಲ್ಲ. ಹಸ್ತರೇಖೆ, ಮುಖಲಕ್ಷಣ, ನಿಮ್ಮ ಹೆಸರಿನಿಂದ ನಿಮ್ಮ ಭವಿಷ್ಯವನ್ನ ತಿಳಿಸುತ್ತಾರೆ. ನಿಮ್ಮ ಸಮಸ್ಯೆಗಳಾದ ಸ್ತ್ರೀ ಪುರುಷ ವಶೀಕರಣ, ಗಂಡ ಹೆಂಡತಿ ಸಮಸ್ಯೆ, ಸಂಭೋಗ ವಶೀಕರಣ, ಲೈಂಗಿಕ ಸಮಸ್ಯೆ, ಅತ್ತೆ ಸೊಸೆ ಜಗಳ, ಕೋರ್ಟ್ ಕೇಸ್, ವಿದ್ಯಾಭ್ಯಾಸದಲ್ಲಿ ತೊಂದರೆ, ಇಷ್ಟಪಟ್ಟವರು ನಿಮ್ಮಂತಾಗಲು ಮತ್ತು ನಿಮ್ಮ ಯಾವುದೇ ನಿಗೂಢ ಸಮಸ್ಯೆಗಳು ಇದ್ದರೂ ಅಷ್ಟಮಂಗಲ ಪೂಜೆಯಿಂದ ಕೇವಲ ಹನ್ನೊಂದು ಗಂಟೆ ಒಳಭಾಗದಲ್ಲಿ ಪರಿಹಾರ ಮಾಡಿಕೊಡುತ್ತಾರೆ.